ಸ್ನೇಹಿತರೆ, ಪೂರ್ಣ ಬೆಟ್ಟದ ಮೇಲೆ ಬಂದಿದ್ದೇವೆ. ಅಜಂತ ಎಲ್ಲೋರ ಕೇವ್ಸ್ ಇರುವಂಥ ಬೆಟ್ಟ ಇದು. ನೀವು ವೀಕ್ಷಿಸ್ತಾ ಇದ್ದೀರಾ. ಒಟ್ಟು ನಲವತ್ತು ಕೇವ್ಸ್ ಇದ್ದಾವಂತೆ. ಅಲ್ಲಿ ಹೋಗೋಕೆ ಬಂದ್ ಮಾಡಿದ್ದಾರೆ ದಾರಿ. ಮತ್ತು ರೈಟ್ ಸೈಡ್ ಬಂದೀವಿ, ಈಗ ಲೆಫ್ಟ್ ಸೈಡ್ ಹೋಗುವ. ಅಲ್ಲಿ ಕೇವ್ಸ್ಗಳು ವೀಕ್ಷಣೆ ಮಾಡುವ. ಪಾವನ ಆಗುವ ನೀರು ಹಾಕ್ಕೊಂಡು. ಓಂ ನಮಃ ಶಿವ, ಓಂ ನಮಃ ಓಂ ನಮಃ ಶಿವ, ಓಂ ನಮಃ ಶಿವ. ಓಂ ಸರ್ವ ಪಾಪಗಳನ್ನು ತೊಳೆಯಮ್ಮ ಗಂಗಾ ಮಾತಾ. ವನಸ್ಪತಿ ಎಲ್ಲ ಇರುತ್ತೆ ನೀರಲ್ಲಿ. ಸಾಧಕರು ಯಾವಾಗ ಬರ್ತೀರಾ ಅಂತ ಕೇಳ್ತಾ ಇದ್ದಾರೆ. ಇನ್ನೂ ಮುಗಿದಿಲ್ಲ ನಿಮ್ಮದು ಯಾತ್ರೆ ಅಂತ ಕೇಳ್ತಾ ಇದ್ದಾರೆ. ಮುಗಿತಾ ಬಂದಿದೆ, ಹತ್ರದಲ್ಲೇ ಬರ್ತೀವಿ. ಭೀಮಶಂಕರ ದರ್ಶನ ಮಾಡ್ಕೊಂಡು, ಮಹಾರಾಷ್ಟ್ರ ಪೂನಾ ಹತ್ರ ಭೀಮಶಂಕರನ ದರ್ಶನ ಮಾಡ್ಕೊಂಡು ಬರ್ತೀವಿ. ಹತ್ರದಲ್ಲೇ ಬರ್ತೀವಿ, ಭಾಳ ಟೈಮ್ ತಗೊಳೋದಿಲ್ಲ.
ಮೇಲೆಯಿಂದ ನೋಡ್ತಾ ಇದ್ದೀರಾ ವೀಕ್ಷಕರೇ, ಟೆಂಪಲ್ ಮೇಲೆಯಿಂದ ನೋಡ್ತಾ ಇದ್ದೀರಾ. ಮೇನ್ ಟೆಂಪಲ್ ಇದು. ಮೇಲ್ಗಡೆ ತೆಗಿತಾ ಇದ್ದೀವಿ. ಬಾಯಲ್ಲಿ ಎಲ್ಲಿಗೆ ಹೋಗಿ ಫೋಟೋ ತೆಗಿಬೇಕು ಬಾಯ್. ಬಲಗಡೆಗೆ ಒಂದರಿಂದ ಹದಿನೈದು ಕೇವ್ಸ್ ಇದ್ದಾವೆ. ಇದೇ ಮೇನ್ ದೇವಸ್ಥಾನ ವೀಕ್ಷಕರೇ, ಇದು ಮೇನ್ ದೇವಸ್ಥಾನ. ಬಲಗಡೆಗೆ ಹದಿನೈದು ಕೇವ್ಸ್ ಇದ್ದಾವೆ, ಆ ಕಡೆಗೆ ಹದಿನೈದರಿಂದ ನಲವತ್ತೇನು ಇರಬೇಕು. ಟೋಟಲ್ ಏನೋ ಒಂದು ನಲವತ್ತು ಕೇವ್ಸ್ ಇದ್ದಾವೆ ಗುಹೆಗಳು. ಬುದ್ಧನ ಮೂರ್ತಿಗಳು, ಶಿವನ ಮೂರ್ತಿ, ಬುದ್ಧ ಮತ್ತು ಶಿವ ಹೆಚ್ಚು ಹೆಚ್ಚಾಗಿರೋದು ನೋಡಿ. ಬೆಟ್ಟವನ್ನು ಹೇಗೆ ಕೊರೆದಿದ್ದಾರೆ, ಹೇಗೆಲ್ಲ ಮಾಡಿದ್ದಾರೆ ದೇವಸ್ಥಾನ. ಧ್ವಜ ಕಂಬ ಇದು. ದೇವಸ್ಥಾನ ಇದು ಮೇಲೆ ನೋಡಿ, ಕಲ್ಲಲ್ಲಿ ಹೇಗೆ ಕೆತ್ತನೆ ಆಗಿದೆ. ಉಳಿ ಏಟುಗಳು ಹೆಂಗೆ ಬಿದ್ದಾವೆ ನೋಡಿ, ಉಳಿಲೇ ಹೊಡೆದಿದ್ದಾರೆ ಕಲ್ಲಿನ. ಇನ್ನೂ ಉಳಿ ಏಟುಗಳು ಹಾಗೇ ಇದ್ದಾವೆ ನೋಡಿ. ಶಿವ ಶಿವ ಅನಾಥನಾಗಿದ್ದಾನೆ. ಶಿವ ಏನಪ್ಪ ಶಿವ, ಏನಪ್ಪ ಹಿಂಗೆ ಅನಾಥ, ದೊಡ್ಡ ಲಿಂಗ, ಪೂಜೆ ಇಲ್ಲ, ಅನಾಥಗೆ ಪಾನ್ ಬಾಟ್ಲು ಹೊಡೆದಿದ್ದಾರೆ.
ನೀನು ಒಳಗೆ ಹೋಗುತ್ತಾ ನೀರು ಬಾವಿ ನೀರು ಮೇಲೆ ಇಲ್ಲಿ ಇಲ್ಲೇ ನೋಡಿ ಚಂದ ಕಾಣ್ತಾ ಇದೆ. ದೇವಸ್ಥಾನ ಮೇಲೆ ಹೆಂಗೆ ಹೂವು ಕಿತ್ತಿದ್ದಾರೆ. ನಾಲ್ಕು ಸಿಂಹಗಳು ಮೇಲೆ, ಗೋಪುರ, ಮೇನ್ ಗೋಪುರ, ನಾಲ್ಕು ಸಿಂಹಗಳು ಸೂಪರಾಗಿದೆ, ನೋಡಬೇಕು. ನೋಡಿ ದೇವಸ್ಥಾನದ ಮೇಲೆ ನಾಲ್ಕು ಸಿಂಹಗಳು, ನಾಲ್ಕು ದಿಕ್ಕಿಗೆ ನಾಲ್ಕು ಸಿಂಹಗಳನ್ನು ನೋಡ್ತಾ ಇದ್ದೀರಾ. ಇದು ಗೋಪುರ. ಕಲ್ಲಿಗೂ ಗೋಪುರಕ್ಕೂ ವ್ಯತ್ಯಾಸ ಕಾಣ್ತಾ ಇಲ್ಲ ನೋಡಿ, ಅದೇ ಕಲ್ಲಲ್ಲೇ ಕೆತ್ತಲಾಗಿದೆ. ಇಡೀ ದೇವಸ್ಥಾನ ಒಂದೇ ಕಲ್ಲಲ್ಲಿ ಇಡೀ ದೇವಸ್ಥಾನ ಇದೆ. ಹಾಂ, ಇದು ಆಶ್ಚರ್ಯ. ಹಾಂ, ಕೆತ್ತಿದ್ದು ಕಲ್ಲುಗಳು ಎಲ್ಲಿ ಹಾಕಿದ್ರು ಇವರು? ವೇಸ್ಟೇಜ್ ಎಲ್ಲ ಎಲ್ಲಿ ಹಾಕಿದ್ರು? ಅದೇನಿಲ್ಲ. ವೀಕ್ಷಕರೇ ನೋಡ್ತಾ ಇದ್ದೀರಾ ಮುಖ್ಯವಾದ ಭಾಗ. ಓ ನೋಡಿ, ಓಕೆ, ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ದರ್ಶನ ಮಾಡ್ಕೊತ ಇದ್ದಾರೆ. ಹೇಗೆಲ್ಲ ಕೆತ್ತಿದ್ದಾರೆ ನೋಡಿ ಕಲ್ಲಲ್ಲಿ. ಹಾಂ, very important. Okay, so beautiful. ಇದೇ ಕಲ್ಲೇ ಕೆತ್ತಿರೋದು, ಇಲ್ಲಿರೋ ಕಲ್ಲೇ. ಓ ಇಲ್ಲಿ ಒಳ್ಳೆ
Thank.
ಯಾರು ನೋಡ್ತಿರ್ಬೇಕಷ್ಟೆ, ಯಾರು ಏನು ಕೇಳೋಗಿಲ್ಲ. ಇಲ್ಲೆಲ್ಲ ಕೇಳಿಸಿದ. Eight seven cave number eight.
ఇందా నువ్వే తీ యాంగిల్, నీకు ఎలా కావాలో.
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಮೇಲೆ ನೋಡಿ.
ఆయనకు ముందరికి వెళ్ళి తీయి నువ్వు, నేను అడ్డం వస్తుంది కదా లేకపోతే.
ನೀರು ಬೀಳ್ತಾ ಇದೆ, ಜರಿ ನೀರು ಬೀಳ್ತಾ ಇದೆ. ಮೇಲೆ ಹೋಗ್ಬೋದು. ಓನ್ ಬಾ. One to six. ನೀರು ಬೀಳ್ತಾ ಇದೆ ವೀಕ್ಷಕರೇ, ಜರಿ ನೋಡಿ. ಮುಂದೆ ಹೇಗೆ ಮಾಡಿದ್ದಾರೆ ಕಲ್ಲಿನಿಂದ ನೋಡಿ, ಕಲ್ಲಲ್ಲೇ ಕೆತ್ತಿದ್ದಾರೆ ಅದನ್ನು. ಜೋಳ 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 ನರಿ ನೀರು ಹರಿತಾ ಇದೆ. ಬ್ಯೂಟಿಫುಲ್, ಸುಂದರವಾದ ದೃಶ್ಯ ನೋಡ್ತಾ ಇದ್ದೀವಿ. ಜೀವನದಲ್ಲೇ ನೋಡಲ. Cave number six. Buddha Buddha first time ಬುದ್ಧನ ವಿಗ್ರಹ ಸ್ನೇಹಿತರೆ. ಗೌತಮ್ ಬುದ್ಧ ಕುಂತ್ಕೊಂಡಿದ್ದು ನೋಡಿ, ಧ್ಯಾನ ಮುದ್ರೆ. ಗೌತಮ್ ಬುದ್ಧ ಚೆನ್ನಾಗಿದೆ ಮೂರ್ತಿ. ತ್ಯಾಗದ ಪ್ರತೀಕ ಗೌತಮ್ ಬುದ್ಧ, ವೈರಾಗ್ಯ ವೈರಾಗ್ಯದ ಪ್ರತೀಕ ಗೌತಮ್ ಬುದ್ಧ. ಎದುರುಗಡೆ ಹೇಗೆ ಚೆನ್ನಾಗಿದೆ ಇವೆಲ್ಲ. ಧ್ಯಾನ ಮಾಡ ಮೆಡಿಟೇಷನ್ ಕೇಂದ್ರ ಬಾಗಿಲು ಹಾಕಿದ್ದಾರೆ. ಬನ್ನಿ ಹೋಗು, ಅಲ್ಲಿ ಹೋಗು.
ಮೋಡ ಮಳೆಯಾಗಲಿ, ಮಳೆಯು ಜರೆಯಾಗಲಿ. ಓ, ಇದು ತೆಗೆದಿದ್ದಾರೆ ಪಾಪ. ಓ, ಏ ಇದು ಭಯಂಕರ ಗುಹೆ.
ಸಭಾಗಣ ಸಭಾಗಣ
ಆ ಸಭಾಂಗಣ. ಇಲ್ಲಿ ಕುಂತ್ಕೊಂಡು ಇದನ್ನು ಮಾಡೋದು, ಸಭೆ ಮಾಡೋದು. ಭಯಂಕರ ಇದೆ ಗುಹೆ. ಅಲ್ಲಿ ಏನು ಕಾಣೋದಿಲ್ಲ, ಮೂರ್ತಿಗಳು ಇರ್ಬೋದು, ಕತ್ಲ ಇದೆ, ಏನು ಕಾಣಲ್ಲ.
ಮಧ್ಯಾಹ್ನ
ತುಂಬ ದೊಡ್ಡದಾಗಿದೆ. ಲೈಟ್ ಹಾಕ್ಬೇಕಾಯ್ತು ಅವ್ರ ಹತ್ರ. ಕರೆಂಟ್ ಬಿಲ್ ಯಾರು ಕಟ್ಟಾರ ಅಂತಾರೆ.
ಏನೇನು ತುಂಬ ನ್ಯಾಚುರಲಿ ನೀವು ನೋಡ್ಬೇಕಾಗ್ತದೆ. ಎಲ್ಲಿ ಲೇಟ್ ಇಲ್ಲ, ಏನಿಲ್ಲ, ಮಧ್ಯಾಹ್ನ ಅದಕ್ಕೆ ಆರರಿಂದ ಆರು ಗಂಟೆ ತನಕ ಇಟ್ಟವ್ರೆ.
ನೀರು ನೀರು ಬೀಳ್ತಾ ಇದೆ ನೋಡಿ. ಜೋಳು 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 ನೀರಿನ ಕಲರವ.
ಬುದ್ಧ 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 ಎಲ್ಲ ಕಡೆ ಬುದ್ಧ
ಇದು ಯಾವುದು? ಹ್ಞೂ
ಬುದ್ಧೇ.
ಓ, ಸೇಮ್ ಬುದ್ಧನ ಮೂರ್ತಿ. ಕಾಲು ಹೊಡೆದಿದ್ದಾರೆ, ಕಾಲು ಮುಖ ಆಗಿದೆ. ಇಲ್ಲಿ ಬಗಲಾಗೆ ಶಿಲಾಬಾಲಿಕೆ ಇದೆ, ಕಾಲು ಹೊಡೆದಿದ್ದಾರೆ ನೋಡಿ. ಕಂಬಗಳು ಕಂಬಗಳು ಜೋಡಿಸಿದ್ದಾರನ್ನ ಕಾಣುತ್ತೆ ಕಂಬಗಳನ್ನ. ಬುದ್ಧ ಇಲ್ಲಿ ಚೆನ್ನಾಗಿದ್ದಾನೆ. ಇದೇನು ಸೇಮಾ?
ಬುದ್ಧ
ಸೇಮ್ ಕೇವ್ಸ್ ಅನ್ಸುತ್ತೆ. ಓ, ಇಲ್ಲಿ ಬುದ್ಧ ಇದ್ದಾನೆ. ಬುದ್ಧನ ವೀಕ್ಷಿಸ್ತಾ ಇದ್ದೀರಾ. ಬುದ್ಧ, ಗೌತಮ್ ಬುದ್ಧ.
ಕೇವ್ ನಂಬರ್ ಟು ಮುಗ್ದಂಗಲ್ಲ, ಇನ್ನೂ ಒಂದೇ ಇರೋದು ಕೇವ್, ಅದು ಒನ್ ಇರ್ಬೇಕು.
ಬುದ್ಧ
ಇಲ್ಲಿ ಮುಗಿದು
ಬುದ್ಧ.
ಎಲ್ಲ ಒಳಗಡೆ ಬುದ್ಧ ಇದ್ದಾವೆ, ಸುತ್ತ ಬುದ್ಧ. ಏನು ಕಾಣಲ್ಲ, ಲೈಟ್ ಬಿಡಬೇಕು, ಏನು ಕಾಣಲ್ಲ, ಎಲ್ಲ ಬುದ್ಧನೇ. ಇಲ್ಲೊಂದು ದೇವಾಲಯ ಇದೆ, ಬುದ್ಧ ಬುದ್ಧ ಬುದ್ಧ. ಕೊಂದ್ರ ಇದು ಲಾಸ್ಟ್ ಗುಫಾ ನೋಡ್ತಾ ಇದ್ರೆ ವೀಕ್ಷಕರೇ, ನಂಬರ್ ಒನ್ ಗುಫಾ ನಂಬರ್ ಒನ್. ಸ್ನೇಹಿತರೆ, ಅಜಂತ ಎಲ್ಲೋರ ಕೇವ್ಸ್ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದ್ದಾವೆ. ಆ ಬೆಟ್ಟದಲ್ಲಿ ಹೇಗೆ ಕೆತ್ತಿದ್ದಾರೆ ನೋಡಿ, ನಿಜವಾಗಿಯೂ ಹ್ಯಾಟ್ಸಪ್ ಹೇಳಬೇಕು ಕೆತ್ತಿದವ್ರಿಗೆ. ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಕಂಬಗಳು, ಒಳಗಡೆ ಕಾ ಕಲ್ಲಿನಿಂದಲೇ ಕಾಂಕ್ರೀಟ್, ಮೂರ್ತಿಗಳನ್ನು ಕೆತ್ತಿದ್ದಾರೆ, ಕಂಬಗಳು ಕೆತ್ತಿದ್ದಾರೆ, ಸಿಸ್ಟಮಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ನೀರು ಎಷ್ಟು ಚೆಂದ ಬರುತ್ತೆ, ಅದನ್ನು ಹೆಂಗೆ ಕೆತ್ತಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಅಮೇಜಿನ್ ಅಮೇಜಿಂಗ್ ಅಮೇಜಿಂಗ್. ಒಂದು ಸಲ ಬಂದರೆ ಒಂದು ಸಲ ನೋಡಿ, ಈ ಕಡೆಗೆ ಏನಾದರೂ ಯಾರಾದರೂ ಬಂದರೆ ಒಂದು ಸಲ ನೋಡಿ. ಗಿರಿಶೇಶ್ವರ ಜ್ಯೋತಿರ್ಲಿಂಗದಿಂದ ಕೇವಲ ಒಂದು ಕಿಲೋಮೀಟ್ರ್, ಕೇವಲ ಒಂದು ಕಿಲೋಮೀಟ್ರಲ್ಲಿ. ತುಂಬ ಖುಷಿ ಆಯಿತು ನಾವು ನೋಡಿದ್ದನ್ನು. ಇದು ಫಸ್ಟ್ ಕೇವು, ಇದು ಫಸ್ಟ್ ಕೇವು, ಅದು ಸೆಕೆಂಡ್ ಕೇವು. ಇಲ್ಲಿಂದ ಒಂದು ನಲ್ವತ್ತು ಕೇವ್ಸ್ ಇದ್ದಾವೆ. ಆ ಕಡೆಗೆ ಕೆಲವು ಬಂದ್ ಮಾಡಿದ್ದಾರೆ. ಬಲಗಡೆ ಸೈಡು, ಲೆಫ್ಟ್ ಸೈಡು ಒಂದು ಹದಿನೈದು ಇದ್ದಾವೆ. ಎಲ್ಲ ನೋಡಿದ್ವಿ ನಾವು.